ಓಕೆ, ಇವತ್ತಿನ ತರಗತಿಯಲ್ಲಿ ಆ, ಮತ್ತೆ ಮೂರು ಅಂಕದ ಒಂದು ಪ್ರಶ್ನೆಯನ್ನು ನೋಡೋಣ. ಇದು ಯಾವುದಪ್ಪ ಅಂತಂದರೆ ನಿಮ್ಮ ಎಸ್ ಎಸ್ ಎಲ್ ಸಿ ಪಠ್ಯದಲ್ಲಿ ಬರುವಂತಹ ಒಂದು ಪ್ರಮುಖ ಅಧ್ಯಾಯ ವರ್ಗ ಬಹುಪದೋಕ್ತಿ. ಇಲ್ಲಿ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ ಟೂನಲ್ಲಿ ಕೇಳಿರುವಂಥ ಒಂದು ಪ್ರಮುಖವಾದಂಥ ಮೂರು ಅಂಕದ ಪ್ರಶ್ನೆ ಇದು. X square plus seven x plus ten. What is the equation? X square plus seven x plus ten is equal, this is the P of x. ಇದು ಒಂದು ವರ್ಗ ಬಹುಪದೋಕ್ತಿಯಾಗಿದೆ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ನಾವಿಲ್ಲಿ ಕಂಡುಹಿಡಿಬೇಕು. ಅದೇ ರೀತಿಯಾಗಿ ಆ ಸಹಗುಣಕಗಳ ನಡುವಿನ ಸಂಬಂಧವನ್ನು ಕೂಡ ನಾವಿಲ್ಲಿ ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಇಕ್ವೇಶನ್ ಕೊಟ್ಟಿದ್ದಾರೆ. ಅತ್ಯಂತ ಸರಳವಾದ ಪ್ರಶ್ನೆ. X square plus seven x plus ten is equal to zero ಅಂತ ತೆಗೆದುಕೊಳ್ಳಿ. ಇದೊಂದು ಸಾರಿ ಇದೊಂದು ವರ್ಗ ಬಹುಪದೋಕ್ತಿ ಆದ ಕಾರಣಕ್ಕಾಗಿ x square plus seven x plus ten ಅಷ್ಟೇ ಬರ್ಕೊಳ್ಳಿ. ಇಲ್ಲಿ ನಾನು ಆ, ಮಧ್ಯಪದಗಳ ವಿಭಜನೆಯನ್ನು ಮಾಡುವುದರ ಮೂಲಕ ಶೂನ್ಯತೆಗಳನ್ನು ಕಂಡುಹಿಡಿತೀನಿ. ನಾನು ಈ ಮಧ್ಯಪದಗಳ ವಿಭಜನೆಯನ್ನು ಮಾಡುವಾಗ ಆ, ನನಗೆ ಕೂಡಿಸಿದರೆ ಸಮ್ಮು ಸೆವೆನ್ ಬರಬೇಕು, ಗುಣಾಕಾರ ಮಾಡಿದರೆ ಪ್ರಾಡಕ್ಟು ಒಂದು ಗುಂಡ್ಲೆ ಹತ್ತು ಅಂತಂದರೆ ಒಂದು ಗುಂಡ್ಲೆ ಹತ್ತು. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದು ಮತ್ತು ಸ್ಥಿರಾಂಕದ ಜಾಗದಲ್ಲಿ ಹತ್ತು ಇದೆ, ಒಟ್ಟಾರೆಯಾಗಿ ಹತ್ತು ಬರಬೇಕು. ಅಂತ ಎರಡು ಸಂಖ್ಯೆಗಳು ಯಾವಪ್ಪ ಅಂತಂದರೆ ಐದು ಮತ್ತು ಎರಡು. ಎರಡು ಪ್ಲಸ್ ಚಿಹ್ನೆಯನ್ನು ಹೊಂದಿರುವ ಕಾರಣಕ್ಕಾಗಿ ಐದು ಮತ್ತು ಎರಡನ್ನು ನಾನು ಇಲ್ಲಿ ತೆಗೆದುಕೊಳ್ಬೋದು. This implies that ನಾನು ಯಾವ ರೀತಿಯಾಗಿ ಮಧ್ಯಪದವನ್ನು ವಿಭಜನೆಯನ್ನು ಮಾಡ್ತೀನಿ ನೋಡಿ. Five x plus two x, ಐದು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಕೂಡಿಸಿದರೆ ಏಳು ಎಕ್ಸ್ ಬರುತ್ತೆ. ಇವುಗಳನ್ನು ಗುಣಿಸಿದರೆ ಹತ್ತು ಬರುತ್ತೆ. ಇದೊಂದು ನಿಯಮ ಇದೆ, ಆ ನಿಯಮ ಮಧ್ಯಪದದ ವಿಭಜನೆಯನ್ನು ಮಾಡಿ ಅಪವರ್ತಿಸುವಂತಹ ವಿಧಾನ. ಇಲ್ಲಿ ನೋಡಿ, ಆ, ಇಲ್ಲಿ ನಾನು ಗುಂಪನ್ನು ಮಾಡಿ ಅಪವರ್ತನವನ್ನು ಮಾಡ್ತೀನಿ. ಮೊದಲ ಎರಡು ಪದಗಳ ನಡುವಿನ ಗುಂಪನ್ನು ಮಾಡಿ ಎಕ್ಸ್ ಅನ್ನು ಕಾಮನ್ ತೆಗೆದುಕೊಂಡು ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತೆ. ಇಲ್ಲಿ ಈ ಎರಡು ಪದಗಳಲ್ಲಿ ಕಾಮನ್ ಆಗಿರುವಂಥದ್ದು ಟೂ, ಇಲ್ಲಿಯೂ ಕೂಡ ಒಳಗಡೆ ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತೆ. ನೋಡಿ, ಇಲ್ಲಿ ಎಕ್ಸ್, ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಇದೆ. ಎಕ್ಸ್ ಕಾಮನ್ ಬಂದರೆ ಎಕ್ಸ್ ಸ್ಕ್ವೇರ್ ಅಲ್ಲಿ ಒಂದು ಎಕ್ಸ್ ಹೊರಗಡೆ ಹೋದರೆ ಒಂದು ಎಕ್ಸ್ ಒಳಗಡೆ ಉಳಿಯುತ್ತೆ. ಇಲ್ಲಿ ಎಕ್ಸ್ ಹೊರಗಡೆ ಹೋದರೆ ಅದರಲ್ಲಿ ಅದರ ಜೊತೆ ಇರುವಂಥ ಸಂಖ್ಯಾ ಸಹಗುಣಕ ಐದು ಉಳಿಯುತ್ತೆ. ಇಲ್ಲಿ ಎಕ್ಸ್ ಯಾವುದೇ ರೀತಿಯಾದಂಥ ಕಾಮನ್ ಇಲ್ಲ, ಕೇವಲ ಎರಡು ಮತ್ತು ಹತ್ತರಲ್ಲಿ ಎರಡು ಮತ್ತು ಹತ್ತರ ಮಸ ಯಾವುದಪ್ಪ ಅಂತಂದರೆ ಎರಡು. ಆ ಎರಡನ್ನ ಹೊರಗಡೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಎರಡು ಎಕ್ಸ್ ಬರಬೇಕಂದ್ರೆ ಎರಡು ಗುಂಡ್ಲೆ ಎಕ್ಸ್ ಅನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ, ಎಕ್ಸ್ ಉಳಿಯುತ್ತೆ. ಇಲ್ಲಿ ಹತ್ತು ಬರಬೇಕಂದ್ರೆ ಎರಡು ಗುಂಡ್ಲೆ ಐದು is equal to ಹತ್ತು. ದೇರ್ಫೋರ್ ಇದು ಒಟ್ಟಾರೆ ಇದರೊಳಗೆ ಯಾವುದು ಕಾಮನ್ ಇದೆಯಪ್ಪ ಅಂತಂದರೆ ಈ ಪದ ಮತ್ತು ಈ ಪದದಲ್ಲಿ ಎಕ್ಸ್ ಪ್ಲಸ್ ಫೈವ್ ಕಾಮನ್ ಇದೆ. ಹೀಗಾಗಿ ಎಕ್ಸ್ ಪ್ಲಸ್ ಫೈವ್ ಹೊರಗಡೆ ಬಂದರೆ ಇಲ್ಲಿ ಉಳಿದಿರುವಂಥ ಎಕ್ಸು ಮತ್ತು ಇಲ್ಲಿ ಉಳಿದಿರುವಂಥ ಎರಡು ಮತ್ತೊಂದು ಬ್ರಾಕೆಟಲ್ಲಿ ಬರುತ್ತೆ. ನಾನೀಗ ಏನು ಮಾಡ್ಕೊಳ್ಬೇಕಪ್ಪ ಅಂತಂದರೆ ನೆಕ್ಸ್ಟು ಎಕ್ಸ್ ಪ್ಲಸ್ ಐದು is equal to ಸೊನ್ನೆ ಆಗಿರಲಿ ಅಂತ ಬರ್ಕೊಳ್ಬೇಕು. ಇದು ಆ, ಯಾವುದಪ್ಪ ಇದು ಅಂತಂದರೆ ವರ್ಗ ಸಮೀಕರಣ ಆಗಿದ್ದರೆ ಅಂತಂದ್ರೆ ನಾವು ಡೈರೆಕ್ಟ್ ಸ್ಟಾರ್ಟಿಂಗಲ್ಲೇ ಜೀರೋ ತೊಗೊಳ್ತೀನಿ. ಆದರೆ ಇದು ವರ್ಗ ಬಹುಪದೋಕ್ತಿ ಆಗಿರುವ ಕಾರಣಕ್ಕಾಗಿ x plus five is equal to zero ಆಗಿರಲಿ ಅಂತ ಬರೆದುಕೊಂಡು ನಂತರ ಶೂನ್ಯತೆಗಳನ್ನು ನಾವಿಲ್ಲಿ ಕಂಡುಹಿಡ್ಕೊಳ್ಬೇಕು. ಹೀಗಾಗಿ x is equal to plus five ಈ ಕಡೆ ಬಂದರೆ zero minus five is minus five. ಇದು ಒಂದು ಶೂನ್ಯತೆ. ಇನ್ನೊಂದು x plus two is equal to zero ಆಗಿರಲಿ ಅಂತ ತೆಗೆದುಕೊಂಡ್ರೆ ಇದು ಪ್ಲಸ್ ಟೂ ಇದ್ದಿದ್ದು ಈ ಕಡೆ ಬಂದರೆ x is equal to minus two ಆಗುತ್ತೆ. ಇವೆರಡು ಶೂನ್ಯತೆಗಳು. ಇದು ಈ ಪ್ರಶ್ನೆಯ ಅರ್ಧ ಉತ್ತರವನ್ನು ನಾವಿಲ್ಲಿ ಪಡೆದುಕೊಂಡಿದ್ದೀವಿ. ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, ಶೂನ್ಯತೆಗಳು ಸಿಕ್ಕಿದಾವೆ.
ಅದಾದ ನಂತರ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಿರಿ ಅಥವಾ ತಾಳೆ ನೋಡಿ ಅಂತ ಏನಾದರೂ ಕೊಟ್ಟಿದ್ರೆ there is a formula for that. ವರ್ಗ ಬಹುಪದೋಕ್ತಿಯಲ್ಲಿ alpha plus beta is equal to minus b by a. ಅದೇ ರೀತಿ ಇನ್ನೊಂದು ಸೂತ್ರ ಇದೆ, ಯಾವುದದು? Alpha into beta is equal to c by a. ಇವು ಒಂದು ಮಾರ್ಕ್ಸಿನ ಪ್ರಶ್ನೆಗೂ ಕೂಡ ಈ ಪ್ರಶ್ನೆಗಳನ್ನು ಕೇಳ್ಬೋದು. ಶೂನ್ಯತೆಗಳ ಸಾರಿ ಏನಿದು ಶೂನ್ಯತೆಗಳ ಇವು ಅಲ್ಫಾ ಮತ್ತು ಬೀಟಾಗಳನ್ನು ನಾವು ಶೂನ್ಯತೆಗಳಂತ ಕನ್ಸಿಡರ್ ಮಾಡಿದರೆ ಶೂನ್ಯತೆಗಳ ಮೊತ್ತ ಏನಾಗಿರ್ತದಪ್ಪ ಅಂತಂದ್ರೆ ಮೈನಸ್ ಬಿ ಬೈ ಎ ಆಗಿರ್ತಾರೆ. ಶೂನ್ಯತೆಗಳ ಗುಣಲಬ್ಧ ಏನಾಗಿರ್ತದಪ್ಪ ಅಂತಂದ್ರೆ ಸಿ ಬೈ ಎ ಆಗಿರ್ತದೆ. ಇಲ್ಲಿ ಆಲ್ರೆಡಿ ನಾವು ಅಲ್ಫಾ ಅಂತಂದ್ರೆ ಮೈನಸ್ ಫೈವ್, ಬೀಟಾ ಅಂದರೆ ಮೈನಸ್ ಟು ಅನ್ನೋದನ್ನು ಕಂಡು ಹಿಡ್ಕೊಂಡಿದ್ದೀವಿ. Therefore this is minus five plus ಅಲ್ಲಿ ಮೈನಸ್ ಟು ಇರುವುದರಿಂದ ಬ್ರಕೆಟನ್ನು ಹಾಕಿ ಮೈನಸ್ ಟು ಅನ್ನು ಬರಿತೀನಿ. ಬಿ ಇಲ್ಲಿ ನೋಡಿ ಇಕ್ವೇಶನ್ ಏನಿದೆ ನಮ್ಮದು, x square plus seven x plus ten ಅಂತ ಇದೆ. ಸಾರಿ, ಇದೊಂದು ಪಾಲಿನಾಮಿಯಲ್ ಏನಿದೆ ಇಷ್ಟಿದೆ. ಇಲ್ಲಿ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನಿದೆ, a x square plus b x plus c ಅಂತ ಇದೆ. ಇಲ್ಲಿ ಕಂಪ್ಯಾರಿಸನ್ ಮಾಡಿದರೆ ನಮಗೆ ವ್ಯಾಲ್ಯೂಸ್ಗಳು ಸಿಗ್ತವೆ. A is equal to one, b is equal to seven, c is equal to ten. Therefore minus b ಅಂತಂದರೆ ನಾನು ಇಲ್ಲಿ ಮೈನಸ್ ಸೆವೆನ್ ಅಂತ ಹಾಕ್ತೀನಿ, ಎ ಅಂತಂದರೆ ನಾನು ಇಲ್ಲಿ ಒನ್ ಅಂತ ಹಾಕ್ತೀನಿ. ಅಲ್ಫಾ ಇಂಟು ಬೀಟಾ ಆಲ್ರೆಡಿ ಶೂನ್ಯತೆಗಳನ್ನು ಕಂಡು ಹಿಡಿದ್ರೆ minus five into minus two, that is minus five into minus sorry minus two, and c ಅಂತಂದರೆ ಏನು ಹತ್ತು, ಎ ಅಂತಂದರೆ ಏನು ಡಿವೈಡೆಡ್ ಬೈ ಒನ್ ಆಗುತ್ತೆ. ದೇರ್ಫೋರ್ ಮೈನಸ್ ಫೈವ್ ನೋಡಿ ಇಲ್ಲಿ ಏನಾಗುತ್ತೆ ಅಂತಾರೆ minus five plus into minus is minus minus two, minus seven by one is minus seven, minus five minus two ಎರಡನ್ನು ಕೂಡಿದರೆ minus seven is equal to minus seven. ಎರಡು ಋಣ ಚಿಹ್ನೆಗಳನ್ನು ನಾವು ಕೂಡಿಸುವಾಗ ಉತ್ತರ ಸಂಖ್ಯೆಗಳನ್ನು ಕೂಡಿಸಿ ಋಣ ಚಿಹ್ನೆಯೊಂದಿಗೆ ಆನ್ಸರನ್ನು ಬರೀಬೇಕು. ದೇರ್ಫೋರ್ ಮೈನಸ್ ಸೆವೆನ್, ಇದು ಮೈನಸ್ ಸೆವೆನ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಫೈವ್ ಟೂ ಝಾ ಟೆನ್ನು, ಇಲ್ಲಿ one ten by one is ten. ಇದು ನೋಡಿ, ಇದು ಯಾವುದೇ ರೀತಿಯಾದಂಥ ಸಹಗುಣಕಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯರ ಆಗುವುದಿಲ್ಲ. ಇದು ಸಹಗುಣಕಗಳನ್ನು ಸಂಬ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತೇಳಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರೆ. ಈ ರೀತಿಯಾಗಿ ಕೊಟ್ಟಿದಾಗ ನೀವು ಫಸ್ಟು ಏನು ಬಿಡಿಸ್ಬೇಕಪ್ಪ ಅಂತಂದರೆ ಶೂನ್ಯತೆಗಳನ್ನು ಕಂಡುಹಿಡ್ಕೊಂಡು ನಂತರ ಸಹಗುಣಕಗಳ ನಡುವಿನ ಸಂಬಂಧವನ್ನು ಈ ರೀತಿಯಾಗಿ ತಾಳೆ ನೋಡಿದರೆ ನಿಮಗೆ ಖಂಡಿತವಾಗಿ ಮೂರು ಅಂಕಗಳು ಇದರ ಮೇಲೆ ಸಿಗ್ತವೆ. Thank you.